ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಸೋನಿಯಾ ಗಾಂಧಿರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರಿದ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಮಹಿಳಾ ಕಾಂಗ್ರೆಸ್ ಮುಖಂಡರು ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ನೇತೃತ್ವದಲ್ಲಿ ಇಂದು ಸನ್ರೈಸ್ ಸರ್ಕಲ್ ಬಳಿ ಸೋನಿಯಾ ಗಾಂಧಿರವರ ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್ ಕತ್ತರಿಸಿ ಮಹಿಳಾ ಮುಖಂಡರು ಹುಟ್ಟುಹಬ್ಬವನ್ನು ಆಚರಿಸಿದರು.
ಇವತ್ತು ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಧೀಮಂತ ನಾಯಕಿಯಾದ ಶ್ರೀಮತಿ ಸೋನಿಯಾ ಗಾಂಧಿ ಅವರ 77ನೇ ಹುಟ್ಟುಹಬ್ಬ ಇವತ್ತು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಿಂದ ನಮ್ಮ ಆರೋಗ್ಯ ಸಚಿವರಾದ ಶ್ರೀಯುತ ದಿನೇಶ್ ಗುಂಡೂರಾವ್ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಎಲ್ಲ ಕಾರ್ಯಕರ್ತರು ಸೇರಿ, ವಿಶೇಷವಾಗಿ ಮಹಿಳಾ ಕಾರ್ಯಕರ್ತರುಗಳು ಈ ಒಂದು ಆಚರಣೆಯನ್ನು ಇವತ್ತು ಸನ್ರೈಸ್ ಸರ್ಕಲ್ನಲ್ಲಿ ಮಾಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಅವರು ಯಾವ ರೀತಿ ಸರಳತೆಯಿಂದ ಇದ್ದಾರೆ, ಯಾವ ರೀತಿ ಒಂದು ನಾಯಕರಂದ್ರೆ ಹೆಂಗಿರಬೇಕು ಅಂತಕ್ಕಂಥ ಒಂದು ಮೆಸೇಜು ಇವತ್ತು ಎಲ್ಲರೂ, ಎಲ್ಲ ಪಕ್ಷದವರು, ಈಗ ಬೇರೆ ಭಾಳಷ್ಟು ಪಕ್ಷದಲ್ಲಿ ನೋಡ್ತೀರಾ, ಮಹಾತ್ಮ ಗಾಂಧಿನೇ ಕೊಲ್ಲಕ್ಕೆ ಹೋಗ್ತಾರೆ, ಆ ಥರ ಮಹಿಳೆಯರು ಇರ್ತಾರೆ. ಬಟ್ ಇವರು ತನಗೆ ಚಾನ್ಸ್ ಸಿಕ್ಕಿದ್ರು ಸಹ ಪ್ರಧಾನಮಂತ್ರಿ ಆಗಕ್ಕೆ ಅವ್ರು ಆಗಲಿಲ್ಲ. ಅವ್ರ ಸ್ವಾರ್ಥನ ಎಲ್ಲೂ ಅವ್ರು ನೋಡಕ್ ಹೋಗಿಲ್ಲ. ಹಾಗಾಗಿ ದೇಶದ ಹಿತದೃಷ್ಟಿಯಿಂದ ಅವರು ಅವತ್ತು ಮನಮೋಹನ್ ಸಿಂಗ್ ಅವ್ರನ್ನೇ ಮತ್ತೆ ಪ್ರಧಾನಿ ಆಗಬೇಕು ಅಂತ ಹೇಳಿದ್ರು. ಆ ರೀತಿಯಾದಂಥ ಒಳ್ಳೆ ಹೃದಯ ಇರ್ತಕ್ಕಂಥ ಒಳ್ಳೆ ವ್ಯಕ್ತಿಗಳನ್ನ ಇವತ್ತು ಆದರ್ಶವಾಗಿ ಎಲ್ಲರೂ ತಗೊಂಡು ಮುಂದಿನ ದಿವಸಗಳಲ್ಲಿ ಅವರು ಒಳ್ಳೆ ತನವನ್ನು ತಗೊಂಡು ಮುಂದೆ ಹೋಗ್ಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊಂಡು, ಅವ್ರಿಗೆ ಒಳ್ಳೆ ದೇವರು ಒಳ್ಳೆ ರೀತಿಯಾದಂಥ ಆಯುಷು ಆರೋಗ್ಯ ಕೊಟ್ಟು ಅವ್ರಿಗೆ ಕಾಪಾಡಲಿ ಅಂತ ಎಲ್ಲ ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಿಂದ ಎಲ್ಲರೂ ನಾವು ಪ್ರಾರ್ಥನೆ ಮಾಡ್ಕೊತೀವಿ.
ಸೋನಿಯಾ ಗಾಂಧಿ ಅವರು ನಮ್ಮ ಹಿರಿಯ ಮುಖಂಡರು ಹುಟ್ಟುಹಬ್ಬ ವಿಜೃಂಭಣೆಯಿಂದ ದೇಶಾದ್ಯಂತ ನಡೀತಾ ಇದೆ. ಇಲ್ಲಿ ರಾಜಾಜಿನಗರ ಕಾನ್ಸ್ಟಿಟ್ಯೂನ್ಸಿ, ಶ್ರೀರಾಮ್ಪುರ ಈ ಭಾಗದಲ್ಲೂ ಸಹ ನಡೀತಾ ಇದೆ. ಏನ್ ಹೇಳ್ತೀರಾ?
ನಗರದಲ್ಲಿ ಇವತ್ತು ದೇಶದ ಒಬ್ಬ ಹೆಣ್ಮಗಳು ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ಗಾಂಧಿನಗರದಲ್ಲಿ ನಡೆಯುವಂಥದ್ದು ಕಾರ್ಯಕ್ರಮ ಇದು. ನನಗೆ ಶರಣ ಬ್ಲಾಕ್ ಅಧ್ಯಕ್ಷರು ಫೋನ್ ಮಾಡಿ ಮೆಸೇಜನ್ನು ಹಾಕಿದ್ರು. ಅದನ್ನು ನೋಡಿಕೊಂಡು ನಾನು ಬಂದೆ. ಆದರೆ ಅವರಿಗೆ ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಒಂದು ಒಳ್ಳೆ ಅಧಿಕಾರವನ್ನು ಸಿಕ್ಕಿ ಅವರಿಗೆ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಈ ಬಡವರಿಗೆ ಸೇವೆ ಮಾಡುವಂಥ ಒಂದು ಶಕ್ತಿಯನ್ನು ಕೊಡಲಿ ಅಂತ ಕೂಡ ನಮ್ಮ ಕಾರ್ಯಕರ್ತರ ಪರವಾಗಿ ತುಂಬ ಹೃದಯಪೂರ್ವಕವಾದಂಥ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಸೋನಿಯಾ ಗಾಂಧಿ ಬರ್ತ್ಡೇ ಇವತ್ತು ಮಹಿಳಾ ಮುಖಂಡರಾಗಿ ಏನ್ ಹೇಳ್ತೀರಾ ಮೇಡಮ್?
ಅವರ ಹುಟ್ಟುಹಬ್ಬಕ್ಕೆ ನಾವು ಶುಭಾಶಯ ಅಂತ ಹೇಳ್ತಾ ಇದ್ದೀವಿ. ಹುಟ್ಟುಹಬ್ಬ ಇವತ್ತು ಆಚರಣೆ ಮಾಡ್ಕೊತಾ ಇದ್ದಾರೆ. ಅದರಲ್ಲಿ ನಾವು ಎಲ್ಲರೂ ಒಂದು ಭಾಗಿಯಾಗಿದ್ದೀವಿ. ಗಾಂಧಿನಗರದಲ್ಲಿ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಈ ಒಂದು ಪ್ರೋಗ್ರಾಮ್ನ ಏರ್ಪಾಡು ಮಾಡಿದ್ದಾರೆ. ಇದರಲ್ಲಿ ನಾವು ಎಲ್ಲ ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಒಂದು ಧೈರ್ಯ ತುಂಬ್ತಾರೆ. ಸೊ ಆ ರೀತಿಯಲ್ಲಿ ಹೆಣ್ಮಕ್ಳಿಗೆ ಎಲ್ಲ ರೀತಿಯಂಥ ಸೌಲಭ್ಯಗಳು ಸಿಗಬೇಕು, ಒಂದು ಅಧಿಕಾರ ಸಿಗಬೇಕು ಅಂತ ಹೇಳೋ ಇದರಲ್ಲಿ ನಮ್ಮ ಸೋನಿಯಾ ಗಾಂಧೀಜಿ ಅವರು ಒಂದು ಮುಖ್ಯವಾದ ಪಾತ್ರದಲ್ಲಿ ನಮ್ಮ ದೇಶಕ್ಕೆ ಒಂದು ಒಳ್ಳೆ, ಅದು 50-50 ಅಂತ ಹೇಳ್ತಾರಲ್ವ, ಹೆಣ್ಮಕ್ಳಿಗೆ ಎಲ್ಲ ರೀತಿಯಿಂದ ಎಲ್ಲ ಸೌಲಭ್ಯಗಳು ಸಿಗಬೇಕು ಅಂತ, ಅದರಲ್ಲಿ ನಾವು ಒಂದು ಭಾಗಿಯಾಗಿದ್ದೀವಿ ಅಂತ ಹೇಳಕ್ಕೆ ತುಂಬ ಖುಷಿ ಪಡ್ತಾ ಇದ್ದೀವಿ.